ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ, Suddi sagari ಚಾನಲ್ಗೆ ಸ್ವಾಗತ. ಭಾಗ್ಯಲಕ್ಷ್ಮಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕುಸುಮ ಎಣ್ಣೆ ತೊಗೊಂಬಂದು ಸುನಂದಗೆ ಹಚ್ಚು ಹಚ್ಚೋಕ್ಕೆ ಹೋಗ್ತಾಳೆ. ಅದಕ್ಕೆ ಸುನಂದ ಎಣ್ಣೆ ಹಚ್ಚೋಕ್ಕೆ ಬರಬೇಡಿ, ಇದು ಎಲ್ಲ ನನಗೆ ಇಷ್ಟ ಆಗಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಕುಸುಮ, ನಿಮ್ಮ ನೋವು ನಿಮ್ಮ ಕಾಳಜಿ ಎಲ್ಲ ನನಗೆ ಅರ್ಥ ಆಗುತ್ತೆ. ಇಲ್ಲಿ ನೋಡಿ, ನಮಗೂ ಅಷ್ಟೇ ಭಾಗ್ಯ ಒಂಟಿಯಾಗಿ ಬದುಕಬೇಕಂತ ಏನಿಲ್ಲ. ಹಾಗಂತ ಅವಳು ತನ್ನನ್ನು ತನ್ನ ತನ್ನನ್ನು ಬಿಟ್ಟು ಬದುಕೋದು ಸರಿನಾ? ಇದು ನಿಮಗೆ ಒಪ್ಪಿಗೆನಾ? ನಿಮ್ಮ ಮಾತು ಹಿಂದೆ ಇರೋ ದುಃಖ, ನೋವು, ಕಾಳಜಿ ಇದೆಲ್ಲ ನಮ್ಗೆ ಅರ್ಥ ಆಗುತ್ತೆ. ಆದರೆ ನಮ್ಮ ನಡವಳಿಕೆ ಹಿಂದೆ ಇರೋ ಉದ್ದೇಶ ನಿಮಗೆ ಅರ್ಥ ಆಗಬೇಕು ಅಷ್ಟೇ. ಬೇಜಾರು ಮಾಡ್ಕೋಬೇಡಿ ಸುನಂದ, ಇವತ್ತು ಹಬ್ಬ, ಈ ಕೋಪ ಎಲ್ಲ ಬಿಟ್ಟು ನಿಮ್ಮ ಅಕ್ಕ ನಿಮಗೆ ಎಣ್ಣೆ ಹಚ್ತಿದ್ದಾಳೆ ಅಂತ ಅಂದ್ಕೊಂಡು ಹಚ್ಚಿಸ್ಕೊಳ್ಳಿ ಅಂತ ಕುಸುಮ ಸುನಂದಾಗೆ ಎಣ್ಣೆ ಹಚ್ತಾಳೆ. ಈ ಕಡೆ ಶ್ರೇಷ್ಠ ತಾಂಡವ್ಗೆ ಎಣ್ಣೆ ಹಚ್ಚುತ್ತಾ ಇರ್ತಾಳೆ. ಶ್ರೇಷ್ಠ ತನ್ನ ಮನಸ್ಸಲ್ಲಿ ಯಾವ ಡಬ್ಬ ನನ್ನ ಮಗ ಕಂಡು ಹಿಡ್ನೋ ಈ ಎಣ್ಣೆ ಹಚ್ಚೋದು, ಇರೋದೇ ಒಂದಿನ ರಜಾ, ಅದನ್ನು ಎಂಜಾಯ್ ಮಾಡೋಣ ಅಂದರೆ ಅದರಲ್ಲಿ ಎಣ್ಣೆ ಹಚ್ಚೋದು ಬೇರೆ ಅಂತ ಮನಸ್ಸಲ್ಲೇ ಅನ್ಕೋತಾ ಇರ್ತಾಳೆ. ಶ್ರೇಷ್ಠ, ಎಷ್ಟು ಚೆನ್ನಾಗಿ ಎಣ್ಣೆ ಮಸಾಜ್ ಮಾಡ್ತಾ ಇದೆಯಾ ಗೊತ್ತಾ, ಸೂಪರ್ ಶ್ರೇಷ್ಠ, ಆಫೀಸಲ್ಲೂ ಸಖತ್ತಾಗಿ ಕೆಲಸ ಮಾಡ್ತೀಯಾ, ಮನೆಯಲ್ಲೂ ಸೂಪರಾಗಿ ಕೆಲಸ ಮಾಡ್ತೀಯಾ, ಈ ಕೆಲಸನೂ ಚೆನ್ನಾಗಿ ಮಾಡ್ತೀಯಾ, you are the best wife, ನಿಜ ಹೇಳ ನೀನು ನನ್ನ ಲೈಫ್ನ ಬೆಸ್ಟ್ ಬೆಸ್ಟ್ ಚಾಯ್ಸ್ ಅಂತ ತಾಂಡವ್ ಹೇಳ್ತಾನೆ. ಅದಕ್ಕೆ Shreshtha, thank you so much Tandav, ಇದೆಲ್ಲ ಮಾಡ್ತಿರೋದು ನಿನಗೋಸ್ಕರ, ಅದು ಏನೇ ಆಗಲಿ ತಾಂಡವ್, ನಿನಗೋಸ್ಕರ ಏನು ಮಾಡೋಕ್ಕೂ ತಯಾರಿದ್ದೀನಿ, ನಾ ಅಂತೂ ನಿನ್ನ ಬಿಟ್ಕೊಡಲ್ಲ ತಾಂಡವ್, ಹೀಗೆ ನಾನು ನಿನ್ನ ಜೊತೆಲೇ ಇರ್ತೀನಿ ಅಂತ ಶ್ರೇಷ್ಠ ಹೇಳ್ತಾಳೆ. ಅದಕ್ಕೆ ತಾಂಡವ್, ನನಗೋಸ್ಕರ ಏನು ಬೇಕಾದರೂ ಮಾಡ್ತೀಯಾ, ಓಕೆ ಹಾಗಾದರೆ ನಾ ಒಂದು ಕೇಳ್ತೀನಿ ಅದನ್ನು ಮಾಡಬೇಕು ಅಂತ ತಾಂಡವ್ ಕೇಳ್ತಾನೆ. ಅದಕ್ಕೆ ಶ್ರೇಷ್ಠ, ಹ್ಞೂ ನಿನಗೋಸ್ಕರ ಏನು ಮಾಡೋಕ್ಕೂ ರೆಡಿ it ಇದ್ದೀನಿ ಅಂತ ಶ್ರೇಷ್ಠ ಹೇಳ್ತಾಳೆ. ಅದಕ್ಕೆ ತಾಂಡವ್, ಸರಿ ಇವತ್ತು ನನಗೆ ಒಳ್ಳೆ ಒಂದು ಒಳ್ಳೆ ಹಬ್ಬದ ಊಟ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ, ಹಬ್ಬದ ಊಟ ಓಕೆನಾ, ಹಬ್ಬದ ಅಡುಗೆ ಮಾಡು ಅಂತ ಅಂತ ತಾಂಡವ್ ಹೇಳ್ತಾನೆ. ಅದಕ್ಕೆ ಶ್ರೇಷ್ಠ, ಅಯ್ಯೋ ಅದು ಬೇರೆನಾ ಅಂತ ಅನ್ಕೋತಾಳೆ. ಅದಕ್ಕೆ ತಾಂಡವ್, ಏನಾದರೂ ಅಂದೆ ಅಂತ ಕೇಳ್ತಾನೆ. ಅದಕ್ಕೆ ಶ್ರೇಷ್ಠ, ಏನಿಲ್ಲ ತಾಂಡವ್, ಮಾಡೋಣ ಅಂದೆ, ಈ ಹೆಡ್ ಮಸಾಜ್ ಮುಗೀಲಿ ಆಮೇಲೆ ಮಾಡೋಣ ಅಂದೆ ಅಂತ ಶ್ರೇಷ್ಠ ಹೇಳ್ತಾಳೆ. ಅದಕ್ಕೆ ತಾಂಡವ್ ಸರಿ ಅಂತ ಹೇಳ್ತಾನೆ. ಈ ಕಡೆ ತನ್ವಿ ಫ್ರೆಂಡ್ಸ್ ಎಲ್ಲ ಸೇರಿ ರೆಸಾರ್ಟ್ಗೆ ಬರ್ತಾರೆ. ಅವರ ಹಿಂದೆ ಐದಾರು ಜನ ಹುಡುಗರು ಕೂಡ ಬಂದಿರ್ತಾರೆ. ಅದಕ್ಕೆ ತನ್ವಿ ಇವರೆಲ್ಲ ಯಾಕೆ ಬಂದಿದ್ದಾರೆ ಅಂತ ಕೇಳ್ತಾಳೆ. ಅದಕ್ಕೆ ಅವಳ ಫ್ರೆಂಡ್ ಗೊತ್ತಿಲ್ಲ ಕಣೆ, ನಾವು ಬರೋದು ಗೊತ್ತಾಗಿ ಬಂದಿರಬೇಕು ಅಂತ ಹೇಳ್ತಾಳೆ. ಅದಕ್ಕೆ ತನ್ವಿ ಸರಿ ಆಯಿತು, ಅವರಿಷ್ಟಕ್ಕೆ ಅವ್ರು ಇರಲಿ, ಏನಾದರೂ ಮಾಡ್ಕೊಳ್ಳಿ, ಬಟ್ ನಾವೆಲ್ಲ ಜೊತೆಗೆ ಇರೋಣ ಅಂತ ತನ್ವಿ ಹೇಳ್ತಾಳೆ. ಅದಕ್ಕೆ ಅವಳ ಫ್ರೆಂಡ್ಸ್ ಸರಿ ಕಣೆ, ನಾವೆಲ್ಲ ಜೊತೆಲೇ ಇರೋಣ ಅಂತ ಹೇಳ್ತಾರೆ. ಈ ಕಡೆ ಭಾಗ್ಯ ದೇವ್ರ ಪೂಜೆ ಮಾಡಿ ಬೇವು ಬೆಲ್ಲ ನಮ್ಮ ಜೀವನದಲ್ಲಿ ಇವತ್ತು ಮಾತ್ರ ಅಲ್ಲ ಯಾವತ್ತಿಗೂ ಹೀಗೆ ಇರಲಿ, ನಾವೆಲ್ಲ ಸಿಹಿನ ಎಷ್ಟು ಖುಷಿಯಾಗಿ ಸ್ವೀಕಾರ ಮಾಡ್ತೀವೋ ಕಹಿನ ಅಷ್ಟೇ ಖುಷಿಯಾಗಿ ಸ್ವೀಕಾರ ಮಾಡೋಣ. ನನ್ನ ಜೀವನದಲ್ಲಿ ನಮ್ಮೆಲ್ಲರ ಜೀವನದಲ್ಲಿ ಈಗ ಸ್ವಲ್ಪ ಕಹಿನೇ ಜಾಸ್ತಿ ಇದೆ, ಆ ಕಹಿ ಎಲ್ಲ ಸಿಹಿಯಾಗಿ ಪರಿವರ್ತನೆ ಆಗಲಿ. ಅದಕ್ಕೆ ನಾವೆಲ್ಲರೂ ಒಟ್ಟಾಗಿ ನಮ್ಮ ಮುಂದಿನ ಭವಿಷ್ಯನ ಎದುರಿಸೋಣ, ಎಲ್ಲರೂ ನೆಮ್ ಎಲ್ಲನೂ ನೆಮ್ಮದಿಯಿಂದ ತಾಳ್ಮೆಯಿಂದ ತಗೊಳ್ಳೋಣ, ಸರಿನಾ ಅಂತ ಭಾಗ್ಯ ಹೇಳ್ತಾಳೆ. ಈ ಕಡೆ ತನ್ವಿ ಹೋಗ್ತಾ ಇರ್ತಾಳೆ. ಒಂದು ಹುಡುಗ ಬಂದು ಅಡ್ಡ ಕೈ ಹಾಕಿ ನಿಲ್ಲಿಸಿ ಹಾಯ್ ತನ್ವಿ ಅಂತ ಹೇಳ್ತಾನೆ. ಅದಕ್ಕೆ Tanvi you looking so beautiful ಅಂತ ಹೇಳ್ತಾನೆ. ಅದಕ್ಕೆ ತನ್ವಿಗೆ ಕೋಪ ಬಂದು ಹೋಗ್ತಾಳೆ. ಈ ಕಡೆ ಭಾಗ್ಯ ಎಲ್ರಿಗೂ ಬೇವು ಬೆಲ್ಲ ಕೊಡ್ತಾಳೆ. ಅಷ್ಟರಲ್ಲಿ ಕಾಲ್ ಬರುತ್ತೆ. ಹಾಂ ಕೈತೂತು ಸರ್ವಿಸ್ ಆ ಹಬ್ಬದ ಊಟನೇ ಮಾಡಿಕೊಡ್ತೀವಿ. ಖಂಡಿತ ಸರ್, ಎಷ್ಟು ಜನಕ್ಕೆ ಸರ್ ಆಗ್ಬೋದು ಸರ್? ತುಂಬ ಖುಷಿಯಿಂದ ಓಕೆ ಸರ್ ಅಂತ ಹೇಳಿ ಫೋನ್ ಇಡ್ತಾಳೆ. ಪೂಜಾ ಕೇಳ್ತಾಳೆ, ಏನಕ್ಕ ಐತಕ್ಕ ಫುಲ್ ಖುಷಿಯಾಗಿದೆಯಾ ಅಂತ ಕೇಳ್ತಾಳೆ. ಏನಮ್ಮ ಇಷ್ಟೊಂದು ಖುಷಿಯಾಗಿದೆ, ಏನು ಗುಡ್ ನ್ಯೂಸಾ ಅಂತ ಗುಂಡಣ್ಣ ಕೇಳ್ತಾನೆ. ಅದಕ್ಕೆ ಭಾಗ್ಯ, ಹೌದು ಗುಂಡಣ್ಣ, ತುಂಬ ತುಂಬಾ ದೊಡ್ಡ ಗುಡ್ ನ್ಯೂಸ್ ಅಂತ ಹೇಳ್ತಾಳೆ. ಅದಕ್ಕೆ ಧರ್ಮ, ಮಗಳೇ ಏನಮ್ಮ ಗುಡ್ ನ್ಯೂಸ್ ಅಂತ ಕೇಳ್ತಾರೆ. ಅದಕ್ಕೆ ಭಾಗ್ಯ, ಮಾವ ಇಷ್ಟು ದಿನ ನಾವು ಪಟ್ಟ ಶ್ರಮಕ್ಕೆ ಒಳ್ಳೆ ಅವಕಾಶ ಸಿಕ್ಕಿದೆ, ಇದನ್ನು ನಾವು ಚೆನ್ನಾಗಿ ಮಾಡಿಬಿಟ್ರೆ ಮುಂದೆ ಇನ್ನಷ್ಟು ಒಳ್ಳೆ ಅವಕಾಶಗಳು ಸಿಗುತ್ತೆ ಅಂತ ಭಾಗ್ಯ ಹೇಳ್ತಾಳೆ. ಅದಕ್ಕೆ ಕುಸುಮ, ಏ ಸ್ವಲ್ಪ ಬಿಡಿಸಿ ಹೇಳಬಾರ್ದಾ ಏನು ಅಂತ, ಅದು ಏನೋ ಒಗಟಾಗಿ ಮಾತಾಡ್ತಿದ್ಯಾ ನೀನು ಅಂತ ಕುಸುಮ ಕೇಳ್ತಾಳೆ. ಅದಕ್ಕೆ ಭಾಗ್ಯ, ಅತ್ತೆ ಅದು ಏನು ಅಂದರೆ ಒಂದು ಕಡೆ ಯುಗಾದಿ ಹಬ್ಬಕ್ಕೆ ನಾವೇ ಅಡುಗೆ ಮಾಡಿಕೊಡ್ಬೇಕಂತೆ, ನಾವು ಇವತ್ತೇನಾದರೂ ಚೆನ್ನಾಗಿ ಅಡುಗೆ ಮಾಡಿ ಕೊಟ್ಬಿಟ್ರೆ ಇನ್ನು ಮುಂದೆ ನಮಗೆ ಆರ್ಡರ್ ಕೊಡ್ತಾರಂತೆ ಅಂತ ಭಾಗ್ಯ ಖುಷಿಯಿಂದ ಹೇಳ್ತಾಳೆ. ಅದಕ್ಕೆ ಸುಂದ್ರಿ, ಸೂಪರ್ ಭಾಗ್ಯ, ಹಬ್ಬದ ದಿನನೇ ಲಾಟ್ರಿ, ಹಬ್ಬದ ಅಡುಗೆ ಮಾಡ್ತಾ ಇದೆಯಾ, ಸ್ವಲ್ಪ ಜಾಸ್ತಿನೇ ಮಾಡು, ನನಗೂ ಸ್ವಲ್ಪ ಎಕ್ಸ್ಟ್ರಾ ತಿನ್ನೋಕೆ ಸಿಗುತ್ತೆ ಅಂತ ತಮಾಷೆ ಮಾಡ್ತಾಳೆ. ಅದಕ್ಕೆ ಭಾಗ್ಯ, ಖಂಡಿತ ಸುಂದ್ರಕ್ಕ, ಅದೇ ಆದರೆ ಕೆಲಸ ತುಂಬಾ ಇದೆ, ಎಲ್ಲರೂ ಫಟಾಫಟ ಅಂತ ಮುಗಿಸ್ಬೇಕು ಅಂತ ಭಾಗ್ಯ ಹೇಳ್ತಾಳೆ. ಅದಕ್ಕೆ ಸುಂದ್ರಿ, ಅದಕ್ಕೇನಂತೆ ಭಾಗ್ಯ, ಎಲ್ಲರೂ ಸೇರಿಕೊಂಡು ಫಟಾಫಟ ಅಂತ ಮಾಡಿ ಮುಗಿಸಿ ಬಿಡೋಣ ಅಂತ ಸುಂದ್ರಿ ಹೇಳ್ತಾಳೆ. ಅದಕ್ಕೆ ಸುನಂದ, ನೋಡು ಭಾಗ್ಯ, ಇವತ್ತು ಒಂದು ದಿನ ಆರ್ಡರ್ ಸಿಕ್ಕಿದೆ ನಿನಗೆ, ಇದನ್ನೇ ಗೆಲುವು ಅಂತ ಅನ್ಕೋಬೇಡ, ಇಷ್ಟೊಂದು ಖುಷಿ ಬೇಕಾಗಿಲ್ಲ ಅಂತ ಸುನಂದ ಹೇಳ್ತಾಳೆ. ಅದಕ್ಕೆ ಭಾಗ್ಯ, ಅಮ್ಮ ನಿನಗೆ ಅವತ್ತೇ ಹೇಳಿದ್ದೀನಿ, ನನಗೆ ಆಗಲಿ ನಿನಗಾಗಲಿ ನಾಳೆ ಎನ್ನೋದು ಯಾರಿಗೂ ಗೊತ್ತಿಲ್ಲ ಅಂತ, ಅದಕ್ಕೆ ನಾವೆಲ್ಲರೂ ಇವತ್ತಿನ ದಿನ ಗಿಫ್ಟ್ ಅಂದ್ಕೊಂಡು ಬದುಕ್ತಾ ಇದ್ದೀವಿ ಅಂತ ಭಾಗ್ಯ ಹೇಳ್ತಾಳೆ. ಅದಕ್ಕೆ ಧರ್ಮ, ಸುನಂದ ಅವರೇ, ಇವತ್ತು ಯುಗಾದಿ, ನಮ್ಮ ಸಂಸ್ಕೃತಿ ಹೊಸ ವರ್ಷ, ನಮಗೆ ಹೊಸ ವರ್ಷ ಒಳ್ಳೆ ಬೆಳವಣಿಗೆ ಆಗ್ತಾ ಇದೆ ಅಲ್ವಾ, ನಮ್ಮ ಭಾಗ್ಯ ಮಾಡ್ತಿರೋ ಪ್ರಯತ್ನಕ್ಕೆ ನಿಜವಾದ ಪ್ರತಿಫಲ ಸಿಗ್ತಾ ಇದೆ, ಭಾಗ್ಯ ಜೀವನದಲ್ಲಿ ಇವತ್ತಿಂದ ಹೊಸ ಪರ್ವ ಕಾಣ್ತಾ ಇದೆ, ಎಲ್ಲರಿಗೂ ಒಳ್ಳೆಯದಾಗುತ್ತೆ, ಸುನಂದ ಏನೂ ಯೋಚನೆ ಮಾಡಬೇಡಿ ಅಂತ ಧರ್ಮ ಹೇಳ್ತಾರೆ. ಅದಕ್ಕೆ ಕುಸುಮ, ಹೌದು ಭಾಗ್ಯ, ನೀನು ಏನೂ ಯೋಚನೆ ಮಾಡಬೇಡ, ನಿಮ್ಮ ಮಾವನವರು ಸರಿಯಾಗಿ ಹೇಳ್ತಿದ್ದಾರೆ, ಹೊತ್ತಾಗುತ್ತೆ, ಸರ ಸರ ಮಾಡು ನಡಿ ಅಂತ ಕುಸುಮ ಹೇಳ್ತಾಳೆ. ಅದಕ್ಕೆ ಭಾಗ್ಯ, ಸರಿ ಅತ್ತೆ, ಇವತ್ತಿಂದ ಹೊಸ ವರ್ಷ ಹೊಸ ಆರಂಭ ಅಂತ ಹೇಳಿ ಹೋಗ್ತಾಳೆ. ಈ ಕಡೆ ತನ್ವಿ ಫ್ರೆಂಡ್ಸ್ ಗೇಮ್ಸ್ನ ಆಡ್ತಿರ್ತಾರೆ. ತನ್ವಿ ಒಬ್ಬಳೇ ನಿಂತ್ಕೊಂಡು ಏನೋ ಯೋಚನೆ ಮಾಡ್ತಿರ್ತಾಳೆ. ಅಲ್ಲಿಗೆ ಆ ಹುಡುಗರು ಬರ್ತಾರೆ. ಆಗ ತನ್ವಿ ಫ್ರೆಂಡ್ ಬಂದು ಬಾರೆ ಅಂತ ಕರೀತಾಳೆ. ಅದಕ್ಕೆ ತನ್ವಿ ನನಗೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳ್ತಾಳೆ. ನಾವು ಬಾರೆ, ನಾವು ಬಂದಿರೋದೇ ಎಂಜಾಯ್ ಮಾಡೋಕ್ಕೆ, ಬಾ ಡ್ಯಾನ್ಸ್ ಮಾಡೋಣ ಅಂತ ಕರೀತಾಳೆ. ಅದಕ್ಕೆ ತನ್ವಿ ನನಗೆ ಡ್ಯಾನ್ಸ್ ಬರಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಅವಳ ಫ್ರೆಂಡ್, ಸುಳ್ಳೆಲ್ಲ ಹೇಳಬೇಡ, ನೀನು ಡ್ಯಾನ್ಸ್ ಮಾಡಬೇಕು ಅಂದರೆ ಮಾಡಬೇಕು ಅಷ್ಟೇ, ಎಂಜಾಯ್ ಮಾಡೋಕ್ಕೆ ಅಂತ ಬಂದು ಮಾಡಲಿಲ್ಲ ಅಂದರೆ ಹೇಗೆ ಅಂತ ಕರ್ಕೊಂಡು ಬಂದು ಎಲ್ಲರ ಜೊತೆ ಡ್ಯಾನ್ಸ್ ಮಾಡ್ತಿರ್ತಾರೆ. ಅದರಲ್ಲಿ ಒಬ್ಬ ಹುಡುಗ ತನ್ವಿಗೆ ನೋಡ್ತಾ ಇರ್ತಾನೆ. ತನ್ವಿರ ತನ್ವಿ ಹತ್ತಿರ ಬಂದು, ತನ್ವಿ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀಯ, ನಿನ್ನ ಡ್ಯಾನ್ಸ್ ನೋಡೋಕ್ಕೆ ನನಗೆ ತುಂಬ ಖುಷಿಯಾಗುತ್ತೆ ಅಂತ, ತನ್ವಿ ಒಬ್ಬಳೇ ಡ್ಯಾನ್ಸ್ ಮಾಡಿದ್ರೆ ಚೆನ್ನಾಗಿರಲ್ಲ, ನಾನು ನಿನ್ನ ನಿನ್ನೊಟ್ಟಿಗೆ ಡ್ಯಾನ್ಸ್ ಮಾಡೋಣ ಅಂತ ಹೇಳ್ತಾನೆ. ಅದಕ್ಕೆ ತನ್ವಿ, ನೋಡು ಅವಾಗಿಂದ ನೋಡ್ತಿದ್ದೀನಿ, ಸುಮ್ಮನೆ ಇರಿಟೇಟ್ ಮಾಡ್ತಿದ್ದೀಯ, ನಿನ್ನಷ್ಟಕ್ಕೆ ನೀ ಇದ್ದರೆ ಸರಿ, ಇಲ್ಲಾಂದರೆ ಚೆನ್ನಾಗಿರಲ್ಲ ಅಂತ ಹೇಳಿ ಮುಂದೆ ಬಂದು ಡ್ಯಾನ್ಸ್ ಮಾಡ್ತಿರ್ತಾರೆ. ಮತ್ತೆ ಅವಳ ಮುಂದೆ ಬ ಮುಂದೆನೇ ಬಂದು ನಿಂತ್ಕೋತಾನೆ. ತನ್ವಿ ಕೈ ಹಿಡ್ಕೊಂಡು ಬಾ ತನ್ವಿ, ಒಟ್ಟಿಗೆ ಡ್ಯಾನ್ಸ್ ಮಾಡೋಣ ಅಂತ ಹತ್ತಿರ ಬರ್ತಾನೆ. ಅದಕ್ಕೆ ತನ್ವಿಗೆ ಕೋಪ ಬಂದು ಅವನ ಕಪಾಳಕ್ಕೆ ಹೊಡಿತಾಳೆ. ಈ ಕಡೆ ಶ್ರೇಷ್ಠ ಮೊಬೈಲ್ ನೋಡಿಕೊಂಡು ಕೂತಿರ್ತಾಳೆ. ಅಲ್ಲಿಗೆ ತಾಂಡವ್ ಬಂದು, ಶ್ರೇಷ್ಠ ನಾ ಹೇಳಿದ್ದೇನು, ನೀ ಮಾಡ್ತಿರೋದೇನು ಅಂತ ಕೇಳ್ತಾನೆ. ಅದಕ್ಕೆ ಶ್ರೇಷ್ಠ, ತಾಂಡವ್ ನೀ ಏನು ಹೇಳಿದ್ದೆ ಅಂತ ಕೇಳ್ತಾಳೆ. ಅದಕ್ಕೆ ತಾಂಡವ್, ಶ್ರೇಷ್ಠ ಇಷ್ಟು ಬೇಗ ಮರ್ತ್ಬಿಟ್ಯಾ, ಹೇಗೆ ನಾ ನಿನ್ನೆ ಹೇಗೆ ನಾನು ನಿನಗೆ ಹೇಳಿದ್ದು ತಾನೇ ಇವತ್ತು ಒಳ್ಳೆ ಹಬ್ಬದ ಊಟ ಬೇಕು ಅಂತ.
ನಿನ್ನೆ ನೀನು ಅಡಿಗೆ ಮಾಡಿದ್ಯಲ್ಲ, ಆಫೀಸ್ಗೆ ತೊಗೊಂಡು ಬಂದಿದ್ಯಲ್ಲ, ಸೇಮ್ ಅದೇ ಥರ ಇದ್ದರೆ ಸೂಪರ್, ಅದ್ರ ಜೊತೆ ಒಂದು ಸ್ವೀಟ್ ಇದ್ದರೆ ಇನ್ನೂ ಸೂಪರ್ ಅಂತ ತಾಂಡವ್ ಹೇಳ್ತಾನೆ. ಅದಕ್ಕೆ ಶ್ರೇಷ್ಠ ಏನು ಸ್ವೀಟ್ ಬೇರೆನಾ ಅಂತ ಕೇಳ್ತಾಳೆ. ಅದಕ್ಕೆ ತಾಂಡವ್, ಹಾಂ ಶ್ರೇಷ್ಠ, ಇಷ್ಟು ಚೆನ್ನಾಗಿ ಅಡುಗೆ ಮಾಡೋಳಿಗೆ ಒಂದು ಸ್ವೀಟ್ ಮಾಡೋದು ಏನು ಕಷ್ಟ, ಮಾಡು, ನೀವು ಒಬ್ಬಳೇ ಅಲ್ಲ, ನಾನು ನಿನಗೆ ಹೆಲ್ಪ್ ಮಾಡ್ತೀನಿ ಓಕೆ ಅಂತ ತಾಂಡವ್ ಹೇಳ್ತಾನೆ. ಅದಕ್ಕೆ ಶ್ರೇಷ್ಠ, ಅಲ್ಲ ತಾಂಡವ್, ಈಗ ಆಲ್ರೆಡಿ ತುಂಬ ಲೇಟಾಗಿದೆ, ಸಂಜೆ ಮಾಡ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ಅದಕ್ಕೆ ತಾಂಡವ್, ಶ್ರೇಷ್ಠ ಏನೂ ಲೇಟ್ ಆಗಿಲ್ಲ, ಇವ ಇವಾಗಲೇ ಅಡುಗೆ ಮಾಡಬೇಕು ಅಂತ ಹೇಳ್ತಾನೆ. ಅದಕ್ಕೆ ಶ್ರೇಷ್ಠ, ಇವಾಗ ಆಲ್ರೆಡಿ ಲೇಟಾಗಿದೆ, ನಾವು ಇನ್ನೂ ಬ್ರೇಕ್ಫಾಸ್ಟ್ ಮಾಡಿಲ್ಲ, ಸೊ ಇವಾಗ ಏನಾದರೂ ಆರ್ಡ್ರ್ ಮಾಡ್ಕೊಳ್ಳೋಣ, ಸಂಜೆ ನಾ ಮಾಡ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ತಾಂಡವ್, ಇಲ್ಲ ಶ್ರೇಷ್ಠ, ನನಗೆ ಏನೂ ಹಸುವಾಗಿಲ್ಲ, ಇವಾಗಲೇ ಮಾಡೋಣ ಬಾ ಅಂತ ಹೆಲ್ಪ್ ಬಾ ನಾನು ಹೆಲ್ಪ್ ಮಾಡ್ತೀನಿ ಅಂತ ಅಡುಗೆ ಮನೆಗೆ ಕರ್ಕೊಂಡು ಬರ್ತಾನೆ. ಈ ಕಡೆ ತನ್ವಿಗೆ ತನ್ವಿ ಹೋಗಿದ್ದ ರೆಸಾರ್ಟ್ಗೆ ಪೊಲೀಸರು ಬಂದು, ಎಲ್ಲಿ ಎಲ್ರಿ ನಿಮ್ಮ ಮ್ಯಾನೇಜರ್, ಕರೆಸ್ರಿ ಮ್ಯಾನೇಜರ್ ಅಂತ ಹೇಳ್ತಾರೆ. ಮ್ಯಾನೇಜರ್ ಬಂದು, ಸರ್ ನಮಸ್ತೆ ಸರ್, ಜ್ಯೂಸ್ ತೊಗೊಂಡು ಬರೋ ಅಂತ ಹೇಳ್ತಾರೆ. ಅದಕ್ಕೆ ಪೊಲೀಸರು, ಜ್ಯೂಸು ಬೇಡ ಏನೂ ಬೇಡ, ನಿನಗೆ ಒಂದ್ಸಲ ಒಂದ್ಸಲ ಸುಧಾರಿಸ್ಕೊಂಡ್ರೆ ಸಾಕು ಅಂತ ಹೇಳ್ತಾರೆ. ಅದಕ್ಕೆ ಮ್ಯಾನೇಜರ್, ಯಾಕೆ ಸರ್ ಏನಾಯಿತು ಅಂತ ಕೇಳ್ತಾರೆ. ಅದಕ್ಕೆ ಪೊಲೀಸರು, ಏನಾಯಿತು ಅಂತ ಬೇರೆ ಕೇಳ್ತಿರಲ್ರಿ, ಯಾಕೆ ನಿನಗೆ ಗೊತ್ತಿಲ್ಲ ನೋಡು, ಆಲ್ರೆಡಿ ನಿನಗೆ ತುಂಬ ಸಲ ವಾರ್ನ್ ಮಾಡಿದ್ದೀನಿ, ಇನ್ನು ಮುಂದೆ ನನ್ನ ಕೈಲಿ ಆಗಲ್ಲ, ಇಲ್ಲಿ ಅಕ್ಕಪಕ್ಕ ಒಂದೇ ಕಂಪ್ಲೇಂಟ್, ಇಲ್ಲಿ ನೆಮ್ಮದಿಯಾಗಿ ಇರೋಕ್ಕಾಗ್ತಿಲ್ಲ ಅಂತ, ಇನ್ನೊಂದು ಕಂಪ್ಲೇಂಟ್ ಬಂದರೆ ನಾ ಮಾತ್ರ ಸುಮ್ಮನೆ ಇರಲ್ಲ, ಇಡೀ ರೆಸಾರ್ಟ್ನ ಸೀಲ್ ಡೌನ್ ಮಾಡಿಸ್ತೀನಿ ಅಂತ ಹೇಳ್ತಾರೆ. ಅಲ್ಲೇ ತನ್ವಿ ತನ್ವಿ ಫ್ರೆಂಡ್ಸ್ ಗಲಾಟೆ ಮಾಡ್ತಿರ್ತಾರಲ್ಲ, ಅದನ್ನು ಪೊಲೀಸರು ನೋಡ್ತಾರೆ. ಪೊಲೀಸರು ಅಲ್ಲಿಗೆ ಹೋಗ್ತಾರೆ. ಇಲ್ಲಿ ತನ್ವಿ, ನಿನಗೊಂದ್ಸಲ ಹೇಳಿದರೆ ಅರ್ಥ ಆಗಲ್ವಾ, ಯಾಕೆ ಪದೇ ಪದೇ ಹಿಂದೆ ಬರ್ತೀಯಾ ಅಂತ ಬೈತಿರ್ತಾಳೆ. ಅಲ್ಲಿಗೆ ಪೊಲೀಸರು ಬಂದು, ರೀ ಇವ್ರು ಯಾರು ಚೆಕ್ ಮಾಡಿರಿ, ನೋಡೋಕ್ಕೆ ತುಂಬ ಚಿಕ್ಕ ಚಿಕ್ಕ ಹುಡುಗರ ಥರ ಕಾಣ್ತಾರೆ, I D check ಮಾಡೋಣ, ಕರ್ಕೊಂಡು ಬನ್ನಿ ಅಂತ ಹೇಳ್ತಾರೆ. ಏನ್ರಿ ಟೀನೇಜರ್ಸ್ನ ಕರೆಸಿ ಪಾರ್ಟಿ ಮಾಡೋಕೆ ಬಿಟ್ಟಿದ್ದೀರಾ ಅಂತ ಪೊಲೀಸರು ಕೇಳ್ತಾರೆ. ಅದಕ್ಕೆ ಮ್ಯಾನೇಜರ್, ಸರ್ ಇವರೆಲ್ಲ ಮೈನರೇ, ಆದರೆ ಅವ್ರ ಮನೆಯವರಿಂದ ಅವ್ರ ಮನೆಯವರಿಂದ ತಂದೆ ತಾಯಿ ಅವರ ಕನ್ಸಲ್ ಲೆಟರ್ ತೊಗೊಂಡು ಈ ರೆಸಾರ್ಟ್ ಒಳಗೆ ಬಿಟ್ಟಿದ್ದು ಅಂತ ಹೇಳ್ತಾರೆ. ಅದಕ್ಕೆ ಪೊಲೀಸರು, ರೀ ಮೈನರ್ಸ್ಗೆ ಇಲ್ಲಿ ಪಾರ್ಟಿ ಮಾಡೋಕ್ಕೆ ಅಲೌ ಮಾಡಿಕೊಡ್ಬಾರ್ದು ಅಂತ ನಾನು ನಿನಗೆ ಅವತ್ತೇ ಹೇಳಿದ್ದೆ ಅಂತೆ ತಾನೇ ಅಂತ ಹೇಳ್ತಾರೆ. ಅದಕ್ಕೆ ಮ್ಯಾನೇಜರ್, ಸರ್ ಅವ್ರ ಅಪ್ಪ ಅಮ್ಮನೇ ಒಪ್ಕೊಂಡಿದ್ದಾರೆ ಅಂದಮೇಲೆ ನಾ ಏನು ಮಾಡೋಕ್ಕಾಗುತ್ತೆ ಅಂತ ಮ್ಯಾನೇಜರ್ ಹೇಳ್ತಾರೆ. ಅದಕ್ಕೆ ಪೊಲೀಸ್ ಪೊಲೀಸರು, ರೂಲ್ಸ್ ಏನು ಅನ್ನೋದನ್ನು ನಾ ಹೇಳಬೇಕು, ನೀ ಅಲ್ಲ. ನಾನು ಇಲ್ಲೇ ವಾರ್ನಿಂಗ್ ಕೊಡೋಣ ಅಂತ ಇದ್ದೆ, ಬಟ್ ಇವಾಗ ಯಾರನ್ನೂ ಬಿಡಲ್ಲ, ಮನೆಗೆ ಫೋನ್ ಮಾಡಿ ಪೇರೆಂಟ್ಸ್ನ ಕರೆಸೋವರೆಗೂ ನಾ ಯಾರನ್ನೂ ಬಿಡಲ್ಲ. ಎಲ್ಲರೂ I D check ಮಾಡ್ತಾರೆ, ಎಲ್ಲರೂ ಕನ್ಸಲ್ ಲೆಟರ್ನ ಚೆಕ್ ಮಾಡೋಣ, ರೀ ಕನ್ಸಲ್ ಲೆಟರ್ ತೊಗೊಂಡು ಬನ್ನಿ ಅಂತ ಮ್ಯಾನೇಜರ್ಗೆ ಹೇಳ್ತಾರೆ. ಸರಿ ಸರ್, ಇವಾಗಲೇ ತೊಗೊಂಡು ಬರ್ತೀನಿ ಅಂತ ಮ್ಯಾನೇಜರ್ ಹೋಗ್ತಾರೆ. ತನ್ವಿ ಮನಸ್ಸಲ್ಲಿ, ದೇವರೇ ಯಾಕೆಲ್ಲ ಹೀಗಾಗ್ತಿದೆ, ಇನ್ನು ಏನೇನು ಮಾಡ್ತಾರೋ ಅಂತ ಗೊತ್ತಾಗ್ತಾನೇ ಇಲ್ಲ, ಏನೇ ಆದರೂ ಅಮ್ಮನಿಗೆ ಅಪ್ಪನಿಗೆ ಇದೆಲ್ಲ ಗೊತ್ತಾಗಬಾರ್ದು ಅಂತ ಆ ಥರ ನೋಡ್ಕೊಳ್ಳಪ್ಪ ಪ್ಲೀಸ್ ಅಂತ ಅನ್ಕೋತಾಳೆ ಇರ್ತಾಳೆ. ಸರ್ ನಾವೆಲ್ಲ ಪರ್ಮಿಷನ್ ತೊಗೊಂಡೇ ಬಂದಿರೋದು ಅಂತ ತನ್ವಿ ಹೇಳ್ತಾಳೆ. ಅದಕ್ಕೆ ಪೊಲೀಸರು, ಹಾಂ ನೀವೆಲ್ಲ ಪರ್ಮಿಷನ್ ತೊಗೊಂಡೇ ಬಂದಿದ್ದೀರಾ ನಿಜ, ಆದರೆ ಇಲ್ಲಿ ಪರ್ಮಿಷನ್ ತೊಗೊಂಡವರು ಇಲ್ಲಿ ಮೈನರ್ಸ್ಗೆ ಅಲೌ ಇಲ್ಲ, ನಾನೇ ಖುದ್ದಾಗಿ ನಿಮ್ಮ ಮನೆಗೆ ಮನೆಯವರಿಗೆ ಇನ್ಫಾರ್ಮ್ ಮಾಡ್ತೀನಿ, ಇದು ಏನಾದರೂ ಸ್ಕ್ಯಾಮ್ ಆಗಿದ್ದರೆ ಆಮೇಲೆ ನಿಮ್ಮನ್ನು ವಿಚಾರಿಸ್ಕೋತೀನಿ ಸರಿನಾ. ಮ್ಯಾನೇಜರ್ ಬಂದು ಕನ್ಸಲ್ ಲೆಟರ್ ಕೊಡ್ತಾರೆ. ಪೊಲೀಸರು ಚೆಕ್ ಮಾಡ್ತಾರೆ. ಆ ಲೆಟರ್ಸಲ್ಲಿ ಪೇರೆಂಟ್ಸ್ ನಂಬರ್ ಇದೆ, ಅವರಿಗೆ ಕಾಲ್ ಮಾಡಿ ಅವ್ರ ಜೊತೆ ಮಾತಾಡಿ ಅವ್ರ ಪೇರೆಂಟ್ಸ್ಗಳನ್ನ ಕರೆಸಿ ಆಮೇಲೆ ಅವ್ರನ್ನ ಬೇಕಾದರೆ ಬಿಟ್ಟು ಕಳಿಸಿದ್ರೆ ಆಯಿತು, ತಗೊಳ್ಳಿ ನೋಡಿ, ನಿಮ್ಮ ಮನೆಯವರೆಲ್ಲ ಬರೋವರೆಗೂ ನೀವು ಯಾರೂ ಇಲ್ಲಿಂದ ಹೋಗೋ ಹಾಗಿಲ್ಲ ಅಂತ ಪೊಲೀಸರು ಹೇಳ್ತಾರೆ. ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ಧನ್ಯವಾದಗಳು.